ಎಲ್ಲ ರಾಮರಾಜ್ ನೋಡಿ ಇಲ್ಲ ಅಂಗಡಿಲಿ.
ಹ್ಞೂ.
ರಾಘವೇಂದ್ರ ಮುಂದೆ ಒಂದು ನಿಂತು ಫೋಟೋ ತೆಗಿತೀಯಾ?
ಹ್ಞೂ.
ಬಾ ನಿಂದು.
ಹಾಂ, ನಿಂದ ತೆಗೀತು ನೋಡಿ.
ಅಲ್ಲಿ ಹೋಗಿ ಮಾಡ್ತೀನಿ.
ಶ್ರೀಮಠಕ್ಕೆ ಬರುವಂತಹ ಭಕ್ತರು ದಯವಿಟ್ಟು ಸಂಪ್ರದಾಯ ಉಡುಗೆಗಳನ್ನು ತೊಟ್ಟು ಬರಬೇಕಾಗಿ ವಿನಂತಿ. ಪ್ಯಾಂಟು, ಶರ್ಟು, ಜೀನ್ಸು, ಶಾರ್ಟು ಮಿಡಿಗಳನ್ನು ಹಾಕಿಕೊಂಡು ದಯವಿಟ್ಟು ಬರಬಾರದು. ಪಂಚೆಯನ್ನು ಉಟ್ಟುಕೊಂಡು ಶ್ರೀಮಠದ ಸಂಪ್ರದಾಯದಲ್ಲಿ రావలెను. ప్యాంటు, షర్టు, జీన్సు, షార్ట్, మిడి వేసుకొని రాకూడదు. దయచేసి భక్తులు శ్రీమఠానికి వచ్చేటప్పుడు పంచె కట్టుకుని రావాలి.
ಗೈಡ್ ಆದ್ರ ಈಗ?
ಹ್ಞೂ.
ಶತಮಾನ 9, ಅಲ್ಲಿ 10ನೇ ಶತಮಾನ, 11ನೇ ಶತಮಾನ ಬೇಲೂರು ರಾಜರು ಕಟ್ಟಿದ್ದು ಈ ದೇವಸ್ಥಾನ. ಬನ್ನಿ, ಕರ್ನಾಟಕ ರಾಜ್ಯದ ಕುಲದೇವತೆ ಅಲ್ಲಿ ಆಮೇಲೆ ಬಂದದ್ದು ಇಲ್ಲಿ ಬಹಳ ವಿಶೇಷ. ದೂರ ಆಗೈತೆ. ಇವಾಗ ವಾಪಸ್ ಆಯ್ತು ಹೊರಗಡೆ.
ಅಲ್ಲೇ ಮಲ್ಗಲು ಸಿದ್ಧರಾಗಿದ್ದಾರೆ. ಮತ್ತೆ ಬಾರ್ ಸಿಕ್ಕಿದ್ದಲ್ಲಿ ಮತ್ತೆ ಎಚ್ಚರವಾಗಿ
ಏನೇನೋ ಮಾಡ್ರಿ, ನಡ್ಕೋಗೋ ವಿಡಿಯೋ ಮಾಡ್ತಾರಲ್ಲ.
ಹೋಗ್ಬೋದಾ ಅಂತ.
ಹೊಯ್ಸಳ ರಾಜರು, ಹೊಯ್ಸಳ ರಾಜರು.
ಹ್ಞೂ, ಹೌದೌದು, ಅಂತೂರು ಅಂಗಡಿ.
ಅಂದ್ರೆ 11ನೇ ಶತಮಾನದಲ್ಲಿ, 12ನೇ ಶತಮಾನದಲ್ಲಿ ಕಲ್ಯಾಣ ಚಾಲುಕ್ಯರು, 14ನೇ ಶತಮಾನದಲ್ಲಿ ಹಕ್ಕಬಕ್ಕರು ಈ ದೇವಸ್ಥಾನ ಕಟ್ತಾರೆ, ಕಂಪ್ಲೀಟ್ ಮಾಡ್ತಾರೆ. ಅಂದ್ರೆ ಶ್ರೀಕೃಷ್ಣ ದೇವರಾಯರು. ಹೊರಗಡೆ ಗೋಪುರ ಇತ್ತಲ್ವಾ, 165 ಫೀಟ್ ಹೈಟ್ ಇದೆ. ಕೆಳಭಾಗದಲ್ಲಿ ಕಲ್ಲು, ಮೇಲ್ಭಾಗದಲ್ಲಿ ವಿಜಯನಗರ ಕಾಲದಲ್ಲಿ ಸಿಮೆಂಟ್ ಇಲ್ಲ. ಆಗಿನ ಕಾಲದಲ್ಲಿ ಸುಣ್ಣ, ಮೊಟ್ಟೆ, ಬೆಲ್ಲ, ಗಾರಿಂದ ಆ ಗೋಪುರ ಕಟ್ತಾರೆ. ಈ ಚಿಕ್ಕ ಗೋಪುರ ಕಟ್ಟಿದ್ದು ಶ್ರೀಕೃಷ್ಣ ದೇವರಾಯರು 1510ರಲ್ಲಿ ಪಟ್ಟಾಭಿಷೇಕದ ಸನ್ನಿಧಿಗಾಗಿ. ಹಂಪಿಗೆ ನಾಲ್ಕು ಹೆಸರಿದೆ. ಮೊದಲನೇ ಹೆಸರು ಬಂದು ಪಂಪಾ ಕ್ಷೇತ್ರ ಅಂತ, ಎರಡನೇ ಹೆಸರು ಬಂದು ಕಿಷ್ಕಿಂದ, ರಾಮಾಯಣ ಕಾಲದಲ್ಲಿ ವಾಲಿ, ಸುಗ್ರೀವ, ಜಾಂಬವಂತ ಇರ್ತಕ್ಕಂಥ ಜಾಗ. ಮೂರನೇ ಹೆಸರು ವಿದ್ಯಾರಣ್ಯ ನಗರ, ನಾಲ್ಕನೇ ಹೆಸರು ವಿಜಯನಗರ ಅಂತ ಕರೀತಾರೆ. ಒಬ್ಬ ಕವಿ ಹೇಳ್ತಾರೆ, ಕಣ್ಣಿದ್ದರೆ ಬೇಲೂರು ನೋಡಬೇಕು, ಕಾಲಿದ್ದರೆ ಹಂಪಿಗೆ ಬರಬೇಕು, ದುಡ್ಡಿದ್ರೆ ತಿರುಪತಿಗೆ ಹೋಗ್ಬೇಕು, ದುಡ್ಡು ಮಾಡ್ಬೇಕಂದ್ರೆ ಬೆಂಗಳೂರು ನಗರ ಸೇರಬೇಕು, ದುಡ್ಡು ವೇಸ್ಟ್ ಮಾಡ್ಬೇಕಂದ್ರೆ ಗೋವಾ ಬೀಚ್. ಕರೆಕ್ಟಾ?
ಅವೆಲ್ಲ ನಾಲ್ಕು ಇದಾವೆ.
ನಾವು ಗೋವಾ ಬೀಚ್ ಹೋಗೋದು.
ಗೋವಾ ಒಂದೇ ಬ್ಯಾಲೆನ್ಸ್ ಆಗಿರೋದು.
ಸುಳ್ಳು ಹೇಳ್ತೇನೆ, ಮದುವೆ ಆದ್ರೆ ಏನೋ ಕೂತ್ರು ಮದುವೆ ಆಗುತ್ತೆ ಅಂತ.
ಪ್ಲಾಸ್ಟಿಕ್ ಇಲ್ದೆ
ನಾನು ಹೆಂಡತಿನ ಮಕ್ಳನ್ನ ಕರ್ಕೊಂಡು ಹಂಪಿಗೆ ಬರೋಣ ಅಂತಿದ್ದೆ. ಮುಂದಿನ 2 ವರ್ಷ ಹೆಂಡತಿ ಮತ್ತು ಮಕ್ಕಳನ್ನ.
ಹೆಂಡ್ತಿ ಮತ್ತೆ ಇಲ್ಲಿದಾರಲ್ಲ ನಿಮ್ಮವರು, ನಮ್ಮವರು.
ಆಮೆ ನೋಡ್ರಲ್ಲ ಅಲ್ಲಿ.
ಇಲ್ಲಿ.